Hi hello ನಮಸ್ಕಾರ, ನೀವು ನೋಡ್ತಾರೆ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ India versus England test T twenty series ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಮತ್ತು ಈ ಸೀರೀಸನ್ನು ನೋಡಿದರೆ ಈಗ ಇಂಡಿಯಾದವರು ಒಂದು ಲೀಡ್ನ ಕಾಯ್ದುಕೊಂಡಿದ್ದಾರೆ. ಮತ್ತು ಲಾಸ್ಟಲ್ಲಿ ನೋಡಿದರೆ ಇಂಗ್ಲೆಂಡ್ ಅವರು ಕೂಡ ಒಂದು ಮ್ಯಾಚ್ನ ಗೆದ್ದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಈಗ ಟೂ ಒನ್ ಕೂಡ ಆಗಿದೆ. ಮತ್ತು ಈ ಮ್ಯಾಚು ಡಿಸೈಡರ್ ಕೂಡ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಯಾರು ಗೆಲ್ತಾರೋ ಅವರು ಕ್ಲಿಯರ್ ಆಗಿ ವಿನ್ ಕೂಡ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಮತ್ತು ಇಲ್ಲಿ ಏನಾದ್ರು ಇಂಗ್ಲೆಂಡ್ ಅವ್ರು ಗೆದ್ದರು ಅಂದರೆ ಲಾಸ್ಟ್ ಟಿ ಟ್ವೆಂಟಿ ಮ್ಯಾಚು ಇನ್ನೂ ಕುತೂಹಲದಿಂದ ಕೂಡಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಇಲ್ಲೂ ಕೂಡ ಇಂಡಿಯಾದವರು ಡಿಸೈಡ್ ಕೂಡ ಮಾಡ್ಬೋದು, ಇಲ್ಲೇ ಮ್ಯಾಚ್ ಗೆದ್ದು ಸೀರೀಸ್ನ ಸೀಲ್ ಕೂಡ ಮಾಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ಈ ಮ್ಯಾಚು ಎಂದಿನಂತೆ ಮೂ ಏಳು ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ವೆನ್ಯೂ ಬಂದು ಪುಣೆಯಲ್ಲಿ ಈ ಮ್ಯಾಚು ಸ್ಟಾರ್ಟ್ ಆಗುತ್ತೆ. ಇನ್ನು ಟೆಲಿಕಾಸ್ಟ್ ನೋಡಿದರೆ ಹಾಟ್ಸ್ಟಾರ್ ಮತ್ತು ಇನ್ನು ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಬರುವಂಥ ಎಲ್ಲ ಲ್ಯಾಂಗ್ವೇಜಲ್ಲಿ ಕೂಡ ಇದು ಟೆಲಿಕಾಸ್ಟ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ನೋಡೋದಾದರೆ ಇನ್ನು ಟೂ ಒನ್ ಆಗಿರೋದ್ರಿಂದ ಈ ಸಲ ಏನೋ ಇಂಗ್ಲೆಂಡ್ಗೆ ಅವ್ರು ಗೆದ್ದರೆ ಇನ್ನೂ ಒಂದು ಚಾನ್ಸ್ ಕೂಡ ಇರುತ್ತೆ ಲಾಸ್ಟ್ ಟಿ ಟ್ವೆಂಟಿ ಮ್ಯಾಚ್ ಗೆಲ್ಲೋದಕ್ಕೆ ಮತ್ತು ಸರಣಿ ಕೂಡ ವಶಪಡಿಸ್ಕೊಳ್ಳೋದಕ್ಕೆ ಅಂತಲೇ ಹೇಳ್ಬೋದು. ಮತ್ತು ಇಂಡಿಯಾ ಏನಾದ್ರು ಈ ಮ್ಯಾಚ್ನಲ್ಲಿ ಇದನ್ನು ಗೆದ್ದರೆ ಇನ್ನು ಲಾಸ್ಟ್ ಮ್ಯಾಚಲ್ಲಿ ಕೂಡ ಕುತೂಹಲ ಕೂಡ ಇರೋದಿಲ್ಲ ಅಂತ ಹೇಳ್ಬೋದು. ಮತ್ತು ಇಲ್ಲೇ ಅವರು ಇಂಡಿಯಾದವರು ಸೀರೀಸ್ನ ಕೂಡ ಸೀಲ್ ಕೂಡ ಮಾಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಮತ್ತು ಈ ಮ್ಯಾಚ್ನಲ್ಲಿ ಪ್ಲೇಯಿಂಗ್ ಎಲೆವೆನ್ ಚೇಂಜಸ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಎರಡು ತಂಡಗಳು ಕೂಡ ಪ್ಲೇಯಿಂಗ್ ಎಲೆವೆನ್ ಕೂಡ ಚೇಂಜಸ್ ಕೂಡ ಆಗುತ್ತೆ. ಮತ್ತು ಇಂಡಿಯಾ ಕಡೆ ನೋಡಿದರೆ ಇಂಡಿಯಾ ಕಡೆ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಎಂದಿನಂತೆ ಆಡ ಓಪನಿಂಗ್ ಬರ್ತಾರೆ ಅಂತ ಹೇಳ್ಬೋದು. ಮತ್ತು ತಿಲಕ್ ವರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್ ನೆಕ್ಸ್ಟ್ ವಾಕಿಂಗ್ ಮಾಡ್ತಾರೆ. ಇಲ್ಲಿ ಜುರೆಲ್ ಬದಲು ರಿಂಕು ಸಿಂಗ್ ಅವರು ಇನ್ನಾಗಿರುವಂಥ ಸಾಧ್ಯತೆ ಇದೆ. ಮತ್ತು ಅವರು ಕೂಡ ಕನ್ಫರ್ಮ್ ಅಂತಲೇ ಹೇಳ್ಬೋದು. ರಿಂಕು ಸಿಂಗ್ ಅವರು ಕೂಡ ಈ ಮ್ಯಾಚ್ನಲ್ಲಿ ಆಡ್ತಾ ಇದ್ದಾರೆ. ನೆಕ್ಸ್ಟ್ ರಿಂಕು ಸಿಂಗ್ ಜೊತೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ಅಕ್ಷರ್ ಪಟೇಲ್ ಮತ್ತು ಶಮಿ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಇವ್ರ ಜೊತೆ ರವಿ ಬಿಷ್ಣೋಯಿ ಮತ್ತು ವರುಣ್ ಚಕ್ರವರ್ತಿ ಅವರು ಕೂಡ ಆಡ್ತಾರೆ. ಅರ್ಷದೀಪ್ ಸಿಂಗ್ ಅವರು ಲಾಸ್ಟ್ನಲ್ಲೇ ಬರ್ತಾರೆ ಅಂತ ಹೇಳ್ಬೋದು. ಮತ್ತು ಪೇಸ್ ಅಟ್ಯಾಕ್ ನೋಡಿದರೆ ಅರ್ಷದೀಪ್ ಸಿಂಗ್ ಮತ್ತು ಶಮಿ ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಇವ್ರು ಮೂರು ಜನ ಕೂಡ ನೋಡ್ಕೊಳ್ತಾರೆ. ಸ್ಪಿನ್ ಕಡೆ ನೋಡಿದ್ರೆ ಅಕ್ಷರ್ ಪಟೇಲ್ ಮತ್ತು ರವಿ ಬಿಷ್ಣೋಯಿ ಮತ್ತು ವರುಣ್ ಚಕ್ರವರ್ತಿ ಅವರು ಕೂಡ ಇರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಜುರೆಲ್ ಅವರು ಔಟ್ ಆಗಿ ರಿಂಕು ಸಿಂಗ್ ಅವರು ಇನ್ನಾಗುವಂಥ ಸಾಧ್ಯತೆ ಕೂಡ ಇದೆ. ಇನ್ನು ಇಂಗ್ಲೆಂಡ್ ಕಡೆ ನೋಡಿದ್ರೆ ಇಂಗ್ಲೆಂಡಲ್ಲಿ ಸಾಲ್ಟ್ ಮತ್ತು ಬೆನ್ ಡಕೆಟ್ ಅವರು ಕೂಡ ಓಪನ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಜೋಸ್ ಬಟ್ಲರ್ ಮತ್ತು ಹ್ಯಾರಿ ಬ್ರೂಕ್ ಅವರು ಕೂಡ ನೆಕ್ಸ್ಟ್ ವಾಕಿಂಗ್ ಕೂಡ ಮಾಡ್ತಾರೆ. ಮತ್ತು ಇವರು ಹ್ಯಾರಿ ಬ್ರೂಕಿಗೆ ರನ್ ಬರಲಿಲ್ಲ ಅಂದ್ರೂ ಕೂಡ ಅವರು ಕೂಡ ವಾಕಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಲಿವಿಂಗ್ಸ್ಟನ್ ಜೊತೆಗೆ ಈ ಸಲ ಸ್ಮಿತ್ ಮೊದಲು ಬೆಥೆಲ್ ಆಡುವಂಥ ಚಾನ್ಸಸ್ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಮತ್ತು ಸ್ಮಿತ್ ಅವರು ಇಂಜುರಿ ಆಗಿರೋ ಕಾರಣ ಜಾಕೋಬ್ ಬೆಥೆಲ್ ಅವ್ರನ್ನ ಇನ್ಕ್ಲೂಡ್ ಕೂಡ ಮಾಡ್ಕೊಳ್ಳುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಮತ್ತು ಚೇಂಜಸ್ ಕೂಡ ಸ್ಮಿತ್ ಅವರು ಇನ್ ಔಟ್ ಆಗಿ ಬೆಥೆಲ್ ಇನ್ ಆಗುವಂಥ ಸಾಧ್ಯತೆ ಇದೆ. ಮತ್ತು ನೆಕ್ಸ್ಟ್ ನೋಡಿದರೆ ಇನ್ನು ಜಿಮ್ಮಿ ಓವರ್ಟನ್ ಬದ್ ಮತ್ತು ಕರ್ಸೆ ಅವರು ಆಡ್ತಾರೆ. ನೆಕ್ಸ್ಟು ಜೋಫ್ರಾ ಆರ್ಚರ್ ಮತ್ತು ಆದಿಲ್ ರಶೀದ್ ಅವರು ಕೂಡ ಆಡ್ತಾರೆ. ಮತ್ತು ಮಾರ್ಕ್ ವುಡ್ ಅವರು ಪೇಸ್ ಅಟ್ಯಾಕ್ನ ನೋಡ್ಕೊಳ್ತಾರೆ ಅಂತ ಹೇಳ್ಬೋದು. ವುಡ್ಡು ಮತ್ತು ಜೋಫ್ರಾ ಆರ್ಚರ್ ಮತ್ತು ಓವರ್ಟನ್ ಅವರು ಮೂರು ಜನ ಪೇಸ್ ಅಟ್ಯಾಕ್ ಆದರೆ ಆದಿಲ್ ರಶೀದ್ ಅವರು ಮತ್ತು ಲಿವಿಂಗ್ಸ್ಟೋನ್ ಅವರು ಇನ್ನು ಸ್ಪಿನ್ನ ನೋಡ್ಕೊಳ್ತಾರೆ ಅಂತಲೇ ಹೇಳ್ಬೋದು.
ಮತ್ತು ಕರ್ಸೆ ಅವರು ಕೂಡ ಇಲ್ಲಿ ಹೆಲ್ಪ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಇಂಗ್ಲೆಂಡ್ ಬೌಲಿಂಗ್ ಲೈನಪ್ನಲ್ಲಿ ಇಲ್ಲಿ ಟಾಸ್ ಕೂಡ ಯಾವುದೇ ಎಫೆಕ್ಟ್ ಕೂಡ ಆಗೋದಿಲ್ಲ. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ಬೋದು ಎರಡು ತಂಡಗಳಿಗೆ. ಮತ್ತು ಇದು ಬೌಲಿಂಗ್ ಪಿಚ್ ಆಗಿರೋದ್ರಿಂದ ಇಲ್ಲಿ ಪೇಸರ್ಗಳಿಗೆ ಜಾಸ್ತಿ ವಿಕೆಟ್ ಬೀಳುವಂಥ ಸಾಧ್ಯತೆ ಕೂಡ ಇದೆ. ಪೇಸರ್ಗಳಿಗೆ ಅರವತ್ತೈದು ಪರ್ಸೆಂಟ್ ಇದ್ದರೆ ಸ್ಪಿನ್ನರ್ಸ್ಗೆ ಮೂವತ್ತೈದು ಪರ್ಸೆಂಟು ಇಲ್ಲಿ ಚಾನ್ಸಸ್ ಕೂಡ ಇದೆ. ಮತ್ತು ಇಲ್ಲಿ ರೈನ್ ಕೂಡ ಆಗೋ ಕೂಡ ಬರೋದಿಲ್ಲ ಅಂತ ಹೇಳ್ಬೋದು.